Hi friends, ನಮಸ್ತೆ. Welcome back to my YouTube channel Thanu family and cooking vlog.
Vaibhu.
ಇವತ್ತು ನಾವು ಜಾತ್ರೆಗೆ ಹೋಗ್ತಿದ್ದೀವಿ. ನಾವು ಯಾವ ಜಾತ್ರೆಗೆ ಹೋಗ್ತಿದ್ದೀವಿ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನನ್ನ ಮಗ ಅಂತೂ ಯಾವಾಗಲೂ ಅಳ್ತಾನೆ ಇರ್ತಾನೆ, ಯಾವಾಗಲೂ ಅಳ್ತಾನೆ ಇರ್ತಾನೆ. ಏನು ಮಾಡೋದೋ ಗೊತ್ತಿಲ್ಲ. ನಾನು, ಅಪ್ಪ, ಅಮ್ಮ ಮತ್ತು ನಮ್ಮ ಮನೆಯವರು, ವೈಭವ್, ನನ್ನ ತಮ್ಮ, ಐದು ಜನನೂ ಜಾತ್ರೆಗೆ ಹೋಗ್ತಿದ್ದೀವಿ. ಅದು ಯಾವ ಜಾತ್ರೆ ಅಂದರೆ ರಾಮನಾಥಪುರ ಜಾತ್ರೆ. ಅದು ಏನಕ್ಕೆ ಹೋಗ್ತಿದ್ದೀವಿ ಅಂತ ಹೇಳ್ತೀನಿ. ನಮ್ಮೂರಿಂದ ಹೊರಟ್ವಿ. ನಿಮಗೆ ಗೊತ್ತಾ ಶೆಟ್ಟಳ್ಳಿ ಚರ್ಚು ನೀವು ಮತ್ತು ಗೊರೂರು ಡ್ಯಾಮ್ ಎರಡು ಕೇಳಿರ್ಬೋದು. ಅವೆರಡು ನಮ್ಮೂರ ಹತ್ರನೇ ಇರೋದು, ತುಂಬ ಫೇಮಸ್ಸು. ಈ ಶೆಟ್ಟಳ್ಳಿ ಚರ್ಚ್ನ ನೀರಿನ ಮೇಲೆ ತೇಲುವ ದೋಣಿ ಅಂತ ಕೂಡ ಕರೀತಾರೆ. ತುಂಬ ಮಳೆಗಾಲದಲ್ಲಿ ಇಲ್ಲೆಲ್ಲ ನೀರು ತುಂಬ್ಕೊಂಡಾಗ ಇನ್ನೂ ಚೆನ್ನಾಗಿರುತ್ತೆ. ತುಂಬ ದೂರ ದೂರದಿಂದೆಲ್ಲ ಇದು ನೋಡೋಕೆ ಬರ್ತಾರೆ. ನಾವು ಇಷ್ಟೊತ್ತಿಗೆ ಮೊನ್ನೆನೇ ಹೋಗಿಲ್ಲ. ಆಮೇಲೆ ಗೊರೂರು ಡ್ಯಾಮ್ ನೀವು ಕೇಳಿರ್ತೀರ. ನೀರು ಬಿಟ್ಟಾಗಂತೂ ನೋಡೋಕ್ಕೆ ಸಖತ್ತು ಚೆನ್ನಾಗಿರುತ್ತೆ. ನಾವು ನೀರು ಬಿಟ್ಟಾಗ ಹೋಗ್ತಾ ಇರ್ತೀವಿ. ನೋಡಿ, ಇದೇನೇ ಗೊರೂರು ಡ್ಯಾಮ್. ರಾಮನಾಥಪುರಕ್ಕೆ ಬಂದ್ವಿ. ಕಾರು ಸೀದಾ ದೇವಸ್ಥಾನದ ಹತ್ರನೇ ಹೋಗುತ್ತೆ. ಇವತ್ತು ಜಾತ್ರೆ ನಡೀತಾ ಇರೋದ್ರಿಂದ ಸ್ವಲ್ಪ ಹಿಂದೆನೇ ಕಾರ್ನ ನಾವು ನಿಲ್ಲಿಸಿದ್ವಿ. ಅಲ್ಲಿಗೆ ಬಂದ ತಕ್ಷಣ ನಾಗರ ಸೆಡೆ ಮತ್ತು ನಾನು ಕಿವಿ ತಗೊಂಡೆ. ಏನಕ್ಕಂದರೆ ನನಗೆ ನಾಲ್ಕು ವರ್ಷದಿಂದ ತುಂಬ ಕಿವಿ ನೋವಿತ್ತು. ನಾನು ಆವಾಗ ದೇವ್ರ ಹತ್ರ ಹರಕೆ ಮಾಡ್ಕೊಂಡಿದ್ದೆ, ಕಿವಿ ನೋವು ಕಮ್ಮಿ ಆದರೆ ನಾನು ದೇವಸ್ಥಾನಕ್ಕೆ ಬರ್ತೀನಿ ಅಂತ. ಮತ್ತು ಈ ನಾಗರ ಸೆಡೆನ ದೇವ್ರ ಹುಂಡಿಗೆ ಹಾಕಿದರೆ ಯಾವ್ದಾದ್ರು ನಾಗದೋಷ ಎಲ್ಲ ಇದ್ದರೆ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅದನ್ನು ಒಂದು ತೊಗೊಂಡ್ವಿ. ಆಮೇಲೆ ನಾವು ಹೊಳೆ ಹತ್ರ ಹೋಗೋಣ ಅಂತ ಹೋಗ್ತಿದ್ವಿ. ಇಲ್ಲೇ ಸ್ನಾನ ಮಾಡಬೇಕಾಗಿತ್ತು, ನಾವು ಮಾಡಲಿಲ್ಲ, ಮನೆಯಿಂದನೇ ಮಾಡ್ಕೊಂಡು ಹೋಗಿದ್ವಿ. ಏನಕ್ಕಂದರೆ ಕೋವಿಡು ಮ ಕೋವಿಡ್ ಇರೋದ್ರಿಂದ ಮತ್ತು ಮನೆಯವರಿಗೆಲ್ಲ ಸ್ವಲ್ಪ ಕೋಲ್ಡು ಎಲ್ಲ ಆಗಿತ್ತು. ಅದರಿಂದ ರಿಸ್ಕ್ ಏನು ತಗೊಳ್ಳೋದು ಬೇಡ ಅಂತೇಳ್ಬಿಟ್ಟು ನಾವು ಮನೆಯಿಂದನೇ ಸ್ನಾನ ಮಾಡ್ಕೊಂಡು ಹೋಗಿದ್ವಿ. ಅಲ್ಲೋಗಿ ಸ್ವಲ್ಪ ಕೈ ಕಾಲು ತೊಳ್ಕೊಳ್ಳೋಣ ಅಂತ ಹೋಗಿದ್ವಿ. ಅಲ್ಲೂ ಜನ ಇದ್ದರು. ಇದು ರಾಮನಾಥಪುರ ದೇವರಿಗೆ ಇವಾಗ ಸ್ಕಿನ್ ಇನ್ಫೆಕ್ಷನ್ನು ಅಂದರೆ ಕಜ್ಜಿ, ತುರಿಕೆ ಮತ್ತು ಕಿವಿ ನೋವು ಅದೆಲ್ಲ ಆಗಿರುತ್ತಲ್ಲ, ಈ ದೇವ್ರ ಹತ್ರ ಹರಕೆ ಮಾಡ್ಕೊಂಡ್ರೆ ಅದೆಲ್ಲ ವಾಸಿಯಾಗುತ್ತೆ ಅಂತ ಕೂಡ ಹೇಳ್ತಾರೆ.
ವೈಭವಿ ಕೈಯಲ್ಲಿ ಹಾಕ್ಬಿಡಿ ಮಾಮ ನೀರು ಕಾಲಿಗೆ ಹಂಗೇನೆ ಇಟ್ಕೊಳ್ಳಿ ಅವನ್ನ. ಎಲ್ಲದಕ್ಕೂ ಹಠ ಮಾಡ್ತಾರ ವೈಭು. ಕಾಲು ಹೆಚ್ಚಿಸ್ರಿ ಅವನ್ನ ಎತ್ಕೊಂಡು. ಎಲ್ಲದಕ್ಕೂ ಹಠ ಮಾಡ್ತೀರಾ ಬಂಗಾರ.
ಇದು ಒಂದು ತಿಂಗಳು ಜಾತ್ರೆ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ.
ಶ್ರೀಗಂಧ.
ನೀವು ನೋಡಿದ್ರೆ ನಾನು ತೊಳ್ದಿಲ್ಲ ಅಂತವಾ?
ಏ ತೊಳ್ಕೊಬ್ರ ಕಾಲು ಪೂಜೆ ಕಾಲು ಕ್ಲೀನಾಗಿ ಇಟ್ಟು ತೊಳ್ಕೊ ಹಿಂದ್ಗಡೆ ಇಲ್ಲ ನೋಡ, ಆ ಕಡೆ ತೊಳ್ಕೊ.
ಕೈ ಹಿಡ್ಕೊ. ಅಲ್ಲಿ ಅಲ್ಲಲ್ಲ ಕಣ, ಅಲ್ಲಯ್ಯ.
ಎತ್ಕೊಳ್ಳ ಮಗನೇ.
ಒಂದು ರೂಪಾಯಿ ಎರಡು ರೂಪಾಯಿ ಗಂಧದ ದುಡ್ಡು ಬನ್ನಿ. ಓಂ ನಮೋ ಭಗವತೆ ವಾಸುದೇವಾಯ.
ಹಲೋ, ದಕ್ಷಿಣ ಹಾಕಪ್ಪ.
ಎಲ್ಲಪ್ಪ ಹತ್ತು ರೂಪಾಯಿ ಕೊಟ್ಟರೆ ಹತ್ತು ಜನ ಗಾರ್ಣ ದಾನ ಧಾರಣೆ ಮಾಡ್ತೀನಿ. ಈ ಕಡೆ ಅವ್ರಿಗೆ ಒಂಚೂರು ತಿರ್ಗಡೆ ದಾರಿ ಹತ್ತು ರೂಪಾಯಿ ಕೊಡ್ತೀನಿ.
ನಾನು ರಾಮನಾಥಪುರ ಇದ್ದೆ ಕಣ. ನನಗೆ ಅವಳ ಫೋನ್
ಹತ್ತು ಜನ ಗಂಧ ಧಾರಣೆ ಮಾಡ್ತೀನಿ.
ನಾವು ಹೋಗ್ಲೇಬೇಕು. ಅದು ಉತ್ತರ ಉದ್ಯಮ ರಿಜಿಸ್ಟರ್ ಮಾಡ್ಸಿದ್ವಿ ಸರ್ ನಾನು. ಹಾ.
ಇಲ್ಲೇ ಹೊಡೆದು ಇಲ್ಲೇ ಈಗಲೇ ಕೊಡೋದು. ಎರಡೇ ನಿಮಿಷ ಫೋಟೋ, ಬರೀ ನೂರು ರೂಪಾಯಿ ಈಗಲೇ ಫೋಟೋ. ಎರಡೇ ಎರಡು ನಿಮಿಷ ಫೋಟೋ ರೆಡಿ ಈಗಲೇ. ಬನ್ನಿ ನೋಡಿ, ಪ್ರಿಂಟ್ ನೋಡಿ. ಎರಡು ನಿಮಿಷ ಫೋಟೋ ಬನ್ನಿ ಈಗಲೇ, ಇಮಿಡಿಯೇಟ್ ಫೋಟೋ. ಬರೀ ಎರಡೇ ನಿಮಿಷ, ಇಲ್ಲೇ ಹೊಡೆದು ಇಲ್ಲೇ ಈಗಲೇ ಕೊಡೋದು. ಎರಡೇ ನಿಮಿಷ ಫೋಟೋ, ಬರೀ ನೂರು ರೂಪಾಯಿ ಈಗಲೇ ಫೋಟೋ. ಎರಡೇ ಎರಡು ನಿಮಿಷ ಫೋಟೋ ರೆಡಿ ಈಗಲೇ. ಬನ್ನಿ ನೋಡಿ, ಪ್ರಿಂಟ್ ನೋಡಿ.
ಒಳ್ಳೇದಾಗ್ಲಿ, ಹೋಗುತ್ತಾ ಬಂದಿತ್ತಾ ಒಳ್ಳೇದಾಗ್ಲಿ, ಕುಟುಂಬದಲ್ಲಿ ಒಳ್ಳೇದಾಗ್ಲಿ.
ಎರಡು ನಿಮಿಷ ಫೋಟೋ ಬನ್ನಿ ಈಗಲೇ, ಇಮಿಡಿಯೇಟ್ ಫೋಟೋ. ಬರೀ ಎರಡೇ.
ಏನಕ್ಕಂತಿದ್ದು?
ಏನಕ್ಕಂತಿದ್ದು?
ಪಾಪ ದುಡ್ಡು ಅನ್ಸಿದ್ರೆ ಮನ್ಸಲ್ಲಿರೋದು ಅನ್ಕೊಂಡು ಅನ್ಸ ನೋಡೋಣ.
ಹೌದಾ?
ಒಂದ್ಸಲ ಅನ್ಸಿದ್ದ ನಾವು ನೋಡು.
ಇದೆಯಪ್ಪ
ಇಲ್ಲ, ವೈಪು ಫ್ರಿಜ್ ಇಲ್ಲ.
ಇಲ್ಲಪ್ಪ, ಅತ್ತಾಗ ಹೋಗೋಣ, ಅತ್ತಾಗ ಹೋಗೋಣ.
ಪ್ರಜ್ಜಿ ಅಲ್ಲ,
ವೈಪ್ ವೈಪ್ ಅಲ್ಲ.
ವೈಬ ಇಲ್ಲಿರು.
ಇಲ್ಲಿ ಬಾ ಹಂಗೆ. ಏ ಪ್ರಜ್ಜು, ಬಂದಾಗಲೇ ಈ ಥರ ಆಗೋದು.
ಮನ್ಸಲ್ಲಿ ಏನಾದರೂ ಅನ್ಕೊಂಡು ಇಲ್ಲಿ ಕಾಯಿ ನೆನೆಸಿದ್ರೆ ಆಗುತ್ತೆ ಅನ್ನೋದಾದರೆ ಕಾಯಿ ನೆಂಟ್ಕೊಳುತ್ತಂತೆ, ನೋಡೋಣ.
ಬಿಡವ ಸಾಕು.
ಅಂಟಿಸ್ರಿ, ಅನ್ಸಿದ್ರಾ?
ಹಾಂ, ಅಲ್ಲಿ ಸ್ವಿಚ್ ಅಲ್ಲೇ ಅಲ್ಲೇ ಇಡು ಅದು.
ಪ್ರಜ್ಜು ಅನ್ಸಿದ್ರೆ ಸರಿಯಾಗೋದು. ಎಲ್ಲೋದಪ್ಪ ಅವನು?
ಕರಿ ಕರಿ ಮೊದಲು.
ಇರು, ಕರಿತೀನಿ ನಾನು ಹೋಗಿ ಅವನ್ನ. ಇದೇ ರಾಮನಾಥಪುರ ತೇರು. ಷಷ್ಠಿ ಹಬ್ಬದಲ್ಲಿ ಎಳಿತಾರೆ, ತುಂಬ ಜೋರಾಗಿರುತ್ತೆ. ಫಸ್ಟು ಇದು ಏನಂದರೆ ಸುಬ್ರಹ್ಮಣ್ಯದಲ್ಲಿ ತೇರು ಎಳ್ದಾದ್ಮೇಲೆ ಅಲ್ಲಿಂದ ಬಂದು ಹದ್ದು ಇಲ್ಲಿ ಮೂರು ಸುತ್ತು ಹಾಕುತ್ತಂತೆ. ಆಮೇಲೆ ತೇರನ್ನ ಮುಂದಕ್ಕೆ ಎಳಿತಾರಂತೆ. ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ಮೊಬೈಲ್ ಅಲೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಇದ್ದರೆ ಅದು ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ನಿಮಗೆ ದೇವಸ್ಥಾನದೊಳಗಡೆ ಎಷ್ಟು ತೋರಿಸ್ತೀನಿ. ಜನ ಇಲ್ಲ, ಇಲ್ಲ ಕಾಯಿ ಹೊಡಿಬೇಕು ಅನ್ಸುತ್ತಪ್ಪ. ಇಲ್ಲೆಲ್ಲ ಹಣ್ಣು ತುಪ್ಪ ಮಾಡೋರು ಕೂತ್ಕೊಂಡು ರೆಡಿ ಮಾಡ್ಬೋದು.
ದೇವ್ರ ದರ್ಶನ ಎಲ್ಲ ತುಂಬ ಬೇಗ ಆಯಿತು, ಜಾಸ್ತಿ ಜನ ಏನಿರಲಿಲ್ಲ. ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಇದೇ ಹೊಳೆ ಮುಂದೆ ಹರಿಯುತ್ತೆ. ಅಲ್ಲಿ ಮೀನೆಲ್ಲ ಇದೆ, ತುಂಬ ಚೆನ್ನಾಗಿದೆ. ದೇವ್ರ ಮೀನು ಅಂತ ಕರೀತಾರೆ. ಮೀನು ಆ ಜಾಗ ಬಿಟ್ಟು ಎಲ್ಲೂ ಹೋಗಲ್ಲ. ಬನ್ನಿ ನೋಡ್ಕೊಂಬರೋಣ.
ಹ್ಞೂ ಕಣಪ್ಪ, ವಯಸ್ಸಾಯ್ತದವ್ರ ಹತ್ರ. ಅವ್ರ ಹತ್ರ ತಗೋ ಮಮ್ಮಿ. ಏನಪ್ಪ, ಒಂದ್ ತಗೊಳ, ಕಡ್ಲೆಕಾಯಿ ತಗೋ. ವಯಸ್ಸಾದವ್ರ ಹತ್ರ ತಗೊಂಬೇಕು. ಕಡ್ಲೆಕಾಯಿ ತಗೋ. ಪಾಪ ಕೈಗೆ ಬಂದವಲ್ಲ.
ಎಷ್ಟೊಂದು ಮೀನಿದ್ವು ಅಂದರೆ ನೋಡೋಕ್ಕೇ ತುಂಬ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು ಆ ಸೈಡಲ್ಲೆಲ್ಲ ಮೀನುಗಳೆಲ್ಲ ಎಷ್ಟು ಕಪ್ಪು ಕಾಣಿಸುತ್ತೆ ಅಂತ. ಇಲ್ಲಿಗೆ ಬಂದರೆ ಪುರಿ ಕಡಲೆ ಎಲ್ಲನೂ ಮೀನಿಗೆ ಎಸಿತಾರೆ. ಅವೆಲ್ಲ ಹಿಡ್ಕೊಳ್ಳೋಕ್ಕೋಸ್ಕರ ನೆಗ್ಗಿ ನೆಗೆಯುತ್ತೆ. ಅದನ್ನು ನೋಡೋಕ್ಕೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಮೀನನ್ನ ಯಾರೂ ಹಿಡಿಯೋದಿಲ್ಲ ಮತ್ತು ತಿನ್ನೋದಿಲ್ಲ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಹಿಡಿತಾರಂತೆ, ಬಟ್ ಈ ಜಾಗದಲ್ಲಿ ಯಾರೂ ಹಿಡಿಯಲ್ಲ ಬಂದು. ಅದು ಏನಾದರೂ ಎಸೆದ್ರೆ ಎಷ್ಟು ಚೆನ್ನಾಗಿ ನೆಗೀತಿ ನೆಗೀತಿತ್ತು ಅಂದರೆ ನೋಡೋಕ್ಕೇ ತುಂಬ ಖುಷಿ ಆಗ್ತಿತ್ತು. ಎಷ್ಟು ವರ್ಷದಿಂದ, ತುಂಬ ವರ್ಷದಿಂದ ಇದೆ ಅನಿಸುತ್ತೆ ಇಲ್ಲಿ. ನೋಡಿ ನೋಡಿ ಎಷ್ಟು ನೋಡೋಕ್ಕೇ ತುಂಬ ಚೆನ್ನಾಗಿತ್ತು. ಇಲ್ಲಿ ಮೆಹಂದಿ ಹಾಕ್ತಿದ್ರು. ನನಗೆ ನೋಡಿದ ತಕ್ಷಣ ಹಾಕಿಸ್ಕೊಬೇಕಂತ ಆಸೆ ಆಯಿತು. ನಾನು ಮನೆಯಿಂದ ಬರ್ಬೇಕಾದ್ರೆ ಯೋಚನೆ ಮಾಡಿದ್ದೆ, ಇದು ಇದು ಹೋದ ತಕ್ಷಣ ಇದು ಹಾಕಿಸ್ಕೊಬೇಕು ನಾನು ಅಂತ. ಸರಿ ಅಂತ ನಾನು ಎರಡು ಕೈಗೂ ಹಾಕಿಸ್ಕೊಂಡೆ. ಯಾರೇ ಆದರೂ ಸರಿ ಏನಾದರೂ ಹಾಕಿಸ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟು ಅಮೌಂಟ್ ಎಷ್ಟು ಅಂತ ಕೇಳಬೇಕು. ನಾನು ಕೇಳಲಿಲ್ಲ. ಏನೊಂದು ಫಿಫ್ಟಿ ರುಪೀಸ್ ಇರ್ಬೋದೇನೋ, ಎರಡು ಕೈಯಿಂದ ಹಂಡ್ರೆಡ್ ರುಪೀಸ್ ಆಗುತ್ತೆ ಬಿಡು ಅಂತ ನಾನು ಅಂದ್ಕೊಂಡೆ. ಆದರೆ ಅವ್ರು ಎಷ್ಟು ಹೇಳಿದ್ರು ಗೊತ್ತಾ, ಒಂದು ಕೈಗೆ ಒನ್ ಟೆನ್ ಹೇಳಿದರು. ಒಂದು ಕೈಗೆ ನೂರ ಹತ್ತು ರೂಪಾಯಿ, ಎರಡು ಕೈಯಿಂದ ಇನ್ನೂರ ಇಪ್ಪತ್ತು ರೂಪಾಯಿ. ಒಂದು ಐದು ನಿಮಿಷನೂ ತಗೊಳ್ಳಲ್ಲ, ಐದು ನಿಮಿಷ ಅಲ್ಲ, ಎರಡು ಮೂರು ನಿಮಿಷದಲ್ಲಿ ಹಾಕ್ಬಿಡ್ತಾರೆ. ಅದಕ್ಕೇ ನೂರ ಹತ್ತು ರೂಪಾಯಿ ಅಂದರೆ ಎಷ್ಟೊಂದು ಜಾಸ್ತಿ ಆಗುತ್ತಲ್ವ. ಮನೆಯವ್ರ ಹತ್ರ ಸರಿಯಾಗಿ ಬೈಸ್ಕೊಂಡೆ. ಇನ್ನೇನು ಮಾಡೋದು, ಒಂದು ಚೆನ್ನಾಗಿರುತ್ತೆ ಅನ್ನೋ ಒಂದು ಖುಷಿಗೆ ಹಾಕಿಸ್ಕೊಂಡೆ. ನೋಡಿದ್ರೆ ಕೊನೆಗೆ ನಾನೇ ಬೈಸ್ಕೊಳ್ಳೋ ಥರ ಆಯಿತು.
ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ನನಗೆ ತುಂಬ ಇಷ್ಟ ಆಯಿತು ಅದು ನೋಡಿ. ಅವರೊಂದು ಫಿಫ್ಟೀನ್ ಡೇಸ್ ಇರುತ್ತೆ ಅಂತ ಹೇಳಿದರು, ಅಷ್ಟೊಂದು ಇರಲ್ಲ ಅನಿಸುತ್ತೆ, ಒಂದು ಎರಡು ಮೂರು ದಿವಸ ಇರುತ್ತೇನೋ. ನೋಡಿ ಯಾವ ಥರ ಇದೆ ಅಂತೇಳಿ ಅಮೌಂಟ್ ಬಗ್ಗೆ ಹೇಳಿ, ಜಾಸ್ತಿ ಆಯಿತಾ ಕಮ್ಮಿ ಆಯಿತಾ ಅಂತ. ಮುಂದೆ jatre ತುಂಬ ಐಟಮ್ಸ್ ಇತ್ತು. ಹೆಣ್ಮಕ್ಳಿಗಂತೂ ಎಷ್ಟು ನೋಡಿದ್ರೂ ಮುಗಿಯೋದಿಲ್ಲ ಅಂತಾರಲ್ಲ, ಆ ಥರ ಸಖತ್ತು ಐಟಮ್ಸ್ ಇತ್ತು.
ಮಮ್ಮಿ ಚೆನ್ನಾಗಿತ್ತಲ್ವ ಅಲ್ವಾ?
ನಾವಂತೂ ಎಲ್ಲೋದ್ರೂ ಜಾಸ್ತಿ ಪರ್ಚೇಸ್ ಮಾಡಲ್ಲ, ಒಂದು ಸ್ವಲ್ಪ ಏನೇನೋ ತೊಗೊಂಡ್ವಿ ಅಷ್ಟೇ.
ಚೋಕರ್ ಕೊಡ್ತೀನಿ. ಚೆನ್ನಾಗಿಲ್ವ?
ವೈಭವ್ ಒಂದು ಸ್ವಲ್ಪ ಆಟ ಆಡೋಕ್ಕೆಲ್ಲ ತೊಗೊಂಡ, ಒಂದು ಸ್ವಲ್ಪ ಪುರಿ ಖಾರ ಎಲ್ಲ ತೊಗೊಂಡ್ವಿ.
ಏನು ಮಮ್ಮಿ? ಅದು ನಾನು ಇದು
ನನಗೊಂದು ಚೋಕರ್ ಸೆಟ್ ಇತ್ತು, ತುಂಬ ಇಷ್ಟ ಆಯಿತು, ನಾನೊಂದು ಚೋಕರ್ ಸೆಟ್ ತೊಗೊಂಡೆ. ಏನು ಏನು ಕೇಳಿದ್ರೂ ಹಂಡ್ರೆಡ್ ರುಪೀಸ್. ಇಲ್ಲೆಲ್ಲ ಹೋದಾಗ ತುಂಬ ಬಾರ್ಗಿನ್ ಮಾಡಬೇಕಾಗುತ್ತೆ. ನಾನಂತೂ ಸ್ವಲ್ಪ ಬಾರ್ಗಿನ್ ಮಾಡೇ ಮಾಡ್ತೀನಿ ಎಲ್ಲಿಗೆ ಹೋದ್ರೂ.
ಸರ ಅದು ಲಕ್ಷ್ಮಿಗೆ ಹಾಕೋಕೆ ಚೆನ್ನಾಗಿತ್ತು. ಹ್ಞೂ ಕಮ್ಮಿ ಕೇಳೋದು ತಗೋಬೋದು. ಅಣ್ಣ ಎಷ್ಟು ಕೊಡ್ತೀರಾ? ಕರೆಕ್ಟಾಗಿ ಹೇಳಿ ಅಂದ್ರೆ ರೈಟ. ಎಷ್ಟು ಹೇಳಿದ್ರು ಅವ್ರು ಹೇಳು?
ನಮ್ಮ ಅಂಗಡಿಗೆ ಬನ್ನಿ, ನಮ್ಮ ಅಂಗಡಿಗೆ ಬನ್ನಿ ಅಂತ ಕರೀತಾನೇ ಇರ್ತಾರೆ. ಎಲ್ಲಿಗೆ ಹೋಗೋದು ಅಂತ ಗೊತ್ತೇ ಆಗೋದಿಲ್ಲ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friends, thank you for watching. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friends, thank you for watching.